Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ ಮೂರು ಸಾವಿರದ ಅರವತ್ನಾಲ್ಕು C R D R non Hyderabad Karnataka ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅಧಿಕೃತವಾಗಿ ನಿಮ್ಮ ಒಂದು ಫಿಸಿಕಲ್ ದಿನಾಂಕವನ್ನು ಕೂಡ ಚೇಂಜ್ ಮಾಡಲಾಗಿರುತ್ತೆ. ಈ ಒಂದು ಅಧಿಕೃತವಾದಂಥ ಫಿಸಿಕಲ್ ದಿನಾಂಕ ಯಾವಾಗ ಯಾವ ದಿನಾಂಕದಂದು ಮುಂದೂಡಲಾಗಿದೆ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಇಮೇಲ್ ಸಂದೇಶ ಅಥವಾ ಫ್ಯಾಕ್ಸ್ ಸಂದೇಶ ಕೂಡ ಆಗಿರುತ್ತೆ. ಇವರಿಗೆ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರ, ಮೈಸೂರು ನಗರ, ಮಂಗಳೂರು ನಗರ ಮತ್ತು ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಅಧೀಕ್ಷಕರು ಯಾವ ಜಿಲ್ಲೆಯಲ್ಲಿ ಸಿ ಆರ್ ಡಿ ಆರ್ ಹುದ್ದೆಗಳು ಖಾಲಿದ್ವಲ್ಲ ಆ ಒಂದು ಜಿಲ್ಲೆಯ ಪೊಲೀಸ್ ಅಧೀಕ್ಷಕರುಗಳಿಗೆ ಯಾರಿಂದ ಅಂತಂದರೆ ಸ್ನೇಹಿತರ ಅಧಿಕೃತವಾಗಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ನೇಮಕಾತಿ ಬೆಂಗಳೂರು ಇವರಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ಫ್ಯಾಕ್ಸ್ ನೋಟಿಫಿಕೇಶನ್ ಅನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ಈ ಕಚೇರಿಯ ಫ್ಯಾಕ್ಸ್ ಸಮಯ ಸಂಖ್ಯೆ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಮುಂದುವರೆಸುತ್ತಾ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಶಸ್ತ್ರ constable C R D R ಪುರುಷ ಮತ್ತು ತೃತೀಯ ಲಿಂಗಿ ಮುಕ್ಕುಳಿದ ಹುದ್ದೆಗಳಲ್ಲಿ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಮತ್ತು ಫಿಸಿಕಲ್ ಎಂಡೂರ್ ಟೆಸ್ಟ್ಗಾಗಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನಿಗದಿಪಡಿಸಲಾಗಿದ್ದು ಪರೀಕ್ಷೆಯನ್ನು ನಡೆಸಲು ದಿನಾಂಕವನ್ನು ಕೂಡ ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಆದರೆ ಕಾರಣಾಂತರಗಳಿಂದ ಸದರಿ ನೇಮಕಾತಿಯ ಪಿ ಎಸ್ ಟಿ ಮತ್ತು E T P S T physical standard ಟೆಸ್ಟ್ನ ಪರೀಕ್ಷೆಯ ದಿನಾಂಕವನ್ನು ಹದಿನೆಂಟು ಮೂರು ಇಪ್ಪತ್ನಾಲ್ಕು ಮತ್ತು ಹತ್ತೊಂಬತ್ತು ಮೂರು ಇಪ್ಪತ್ನಾಲ್ಕರಂದು ನಡೆಸಲು ತೀರ್ಮಾನಿಸಲಾಗಿರುತ್ತದೆ. ಇದರ ಅನ್ವಯ E T P S T ಮತ್ತು ಈ ಒಂದು ಫಿಸಿಕಲ್ ಪರೀಕ್ಷೆಗಳನ್ನು ನಡೆಸುವಂತೆ ಹಾಗೂ ಸದರಿ ಪರೀಕ್ಷೆಗೆ ಫಲಿತಾಂಶದ ವರದಿಯನ್ನು ಪರೀಕ್ಷೆ ಮುಗಿದ ತಕ್ಷಣ ಅಥವಾ ಮರುದಿನ ಈ ಕಚೇರಿಗೆ ಕಳುಹಿಸಿಕೊಡಲು ಸೂಚಿಸಲಾಗಿದೆ ಅಂತ ಇದೀಗ ಅಧಿಕೃತವಾಗಿ Kamal Pant I P S director general of police ನೇಮಕಾತಿ ಬೆಂಗಳೂರು ಇವರಿಂದ ಅಧಿಕೃತವಾಗಿ ಎಲ್ಲ ಪೊಲೀಸ್ ಅಧೀಕ್ಷಕರುಗಳಿಗೆ ಈ ಒಂದು ಅಧಿಕೃತವಾದಂಥ ಮಾಹಿತಿಯನ್ನು ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರೆ, ಯಾರೆಲ್ಲ ನೀವು ಸಿ ಆರ್ ಡಿ ಆರ್ ಅರವತ್ತು ಪ್ಲಸ್ ಸ್ಕೋರ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಿಮ್ಮ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಹದಿನೈದು ಮತ್ತು ಹದಿನಾರು ಮಾರ್ಚಿಗೆ ಹಮ್ಮಿಕೊಳ್ಳಲಾಗಿರುತ್ತದೆ. ಆದರೆ ಇದೀಗ ಪ್ರಸ್ತುತ ಪೊಲೀಸ್ ಇಲಾಖೆಯಿಂದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಈ ಒಂದು ಫಿಸಿಕಲನ್ನು ನಡೆಸಲು ದಿನಾಂಕವನ್ನು ಮುಂದೂಡಲಾಗಿದೆ ಅಂತ ಅಧಿಕೃತ ಮಾಹಿತಿ ಕೂಡ ಫ್ಯಾಕ್ಸ್ ನೋಟಿಫಿಕೇಶನನ್ನು ಪ್ರಕಟ ಮಾಡಲಾಗಿದ್ದು, ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಆದಷ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳೊಂದಿಗೆ ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.